ನೀನು ಜೆ ಡಿ ಎಸ್ ಶಾಸಕ ಅಂತ ನೀವು ಪಕ್ಷ ನೋಡಿದ್ರೆ ಹೊರತು ಕ್ಷೇತ್ರ ಜನದ ಹಿತ ನೋಡಲಿಲ್ಲ ನೀವು. ಇಲ್ಲಿ ಯಾರೋ ಒಬ್ಬ ಬಿ ಜೆ ಪಿ ಮುಖಂಡನ ಮಾತು ಕಟ್ಕೊಂಡು ಅಲ್ಲಿ ಈ ಕ್ಷೇತ್ರಕ್ಕೆ ಅವರು ಎರಡು ಮೂರು ಬಾರಿ ಇಲ್ಲಿ ಜನಪ್ರತಿನಿಧಿ ಆಗಿದ್ರು. ಅಷ್ಟಾದರೂ ಅವ್ರಿಗೇನಾದರೂ
ಏನಿದ್ರ ಉದ್ದೇಶ? ಏನ್ ನಾನು ಬಿಜೆಪಿ ಶಾಸಕ ಅಂತನಾ? ಈ ಸರ್ಕಾರ ಇದೆಯಾ ಸತ್ತೋಗಿದ್ಯಾ? ಇದೆಯಾ?
ಏನು ಇವತ್ತು ಸರ್ಕಾರ ಏನು ಸತ್ತೋಗಿದೆ ಅಂತ ಕೇಳಿದ್ರೆ ಅವತ್ತು ಬದುಕಿತ್ತಾ?
ವಿಧಾನಸಭಾ ಕ್ಷೇತ್ರದ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನವನಗರೋತ್ಥಾನ ಯೋಜನೆ ಅಡಿಯಲ್ಲಿ ಬಾಕಿ ಇರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಸ್ತಾವನೆಗೆ ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ತುರ್ತಾಗಿ ಅನುಮೋದನೆ ನೀಡುವ ಬಗ್ಗೆ ಅಧ್ಯಕ್ಷ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿಯಲ್ಲಿ ಐದು ಕಡತಗಳು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಗೆ ಹೋಗಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಏಳು ಪತ್ರ ಬರೆದಿದ್ದೀನಿ, ಉಪಮುಖ್ಯಮಂತ್ರಿಗಳಿಗೆ ನಾಲ್ಕು ಪತ್ರ ಬರ್ದಿದ್ದೀನಿ, ಎಲ್ಲರಿಗೂ ಪತ್ರ ಬರ್ದಿದ್ದೀನಿ. ಇದೊಂದು ಬೇಜವಾಬ್ದಾರಿ ಸರ್ಕಾರ. ಹದಿನಾಲ್ಕು ತಿಂಗಳಾಯ್ತು ಸರ್ಕಾರ ಬಂದು, ಟೆಂಡರ್ ಫೈನಲ್ ಆಗಿದೆ, ಅಪ್ರೂವಲ್ ಹೋಗಿರುವಂತ ಕಡತನ ಯುಡಿಯಿಂದ ಕಳ್ಸಕ್ಕೆ ಉತ್ತರದಲ್ಲಿ ಏನೋ ಬೇಜವಾಬ್ದಾರಿ ಉತ್ತರ ಕಳಿಸಿದ್ದಾರೆ ಅಧ್ಯಕ್ಷ. ಇವತ್ತು ಸರ್ಕಾರ ಇದೆಯಾ ಸತ್ತೋಗಿದ್ಯಾ?
ಆಯ್ತು, ಗಮನ ಸೆಳೀರಿ.
ಏನಿದ್ರ ಉದ್ದೇಶ? ಏನ್ ನಾನು ಬಿಜೆಪಿ ಶಾಸಕ ಅಂತನಾ? ಯಾಕೆ ಹದಿನೇಳು ತಿಂಗಳಿಂದ ಇಟ್ಕೊಂಡಿದ್ದಾರೆ? ಈ ಸರ್ಕಾರ ಬಂದ ಹದಿನಾಲ್ಕು ತಿಂಗಳಾಯ್ತು. ಇವಾಗ ಹೇಳ್ತಾರೆ ಮಳೆಗಾಲ, ಅದನ್ನ ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ವರ್ಕ್ ಟೆಂಡರ್ ಆಗಿರೋದನ್ನ ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ.
ತಾವು ಹೇಳೋದು ನಿಜ, ಅಲ್ಲಿ ವಿಳಂಬ ಆಗಿರ್ಬೋದು. ಯಾವ ಹಂತದಲ್ಲಿ ವಿಳಂಬ ಆಗಿದೆ ಅದನ್ನ ಪರಿಶೀಲನೆ ಮಾಡಿ ನಾನು ಸಮಯ ಹೇಳೋದಕ್ಕೆ ಹೋಗೋದಿಲ್ಲ. ಆದಷ್ಟು ಶೀಘ್ರವಾಗಿ ಆ ಅಪ್ರೂವಲ್ ಅನ್ನು ಕೊಟ್ಟು ಕೆಲಸಗಳನ್ನ ಪ್ರಾರಂಭ ಮಾಡಿಸ್ತೇವೆ.
ಮುನ್ರಾಜ್ ಅವರೇ ಉತ್ತರ ಕೊಟ್ಟಿದ್ದಾರೆ.
ಒಂದೇ ಒಂದು ನಿಮಿಷ, ಒಂದೇ ಒಂದು ಸಲಹೆ ಕೊಡ್ತೀನಿ ಸರ್. ಸರ್ ಅಣ್ಣ,
ಅಧ್ಯಕ್ಷ, ಇವತ್ತು ಗೃಹ ಸಚಿವರು ಸರ್ಕಾರದ ಪರವಾಗಿ ಹೇಳ್ತಾ ಇದ್ದಾರೆ, ಒಂದ್ ವಾರದಲ್ಲಿ ಕೊಡಿಸ್ತೀನಿ ಅಂತ ಹೇಳ್ಬೇಕಲ್ಲ.
ಪ್ರಾಕ್ಟಿಕಲಿ ತಡಿ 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 ಇಲ್ಲಿ ಹೇಳ್ತೀನಿ. ಇರೋ ವಾಸ್ತವಾಂಶ ಬಿಚ್ಚಿಡಕ್ ಒಂದ್ ನಿಮಿಷ.
ಹದಿನಾಲ್ಕು ತಿಂಗಳು ಕಾಯ್ದಿದ್ದೀನಿ, ಮುಖ್ಯಮಂತ್ರಿ ಪತ್ರ ಬರ್ದಿದ್ದೀನಿ, ಚೀಫ್ ಸೆಕ್ರೆಟರಿ ಪತ್ರ ಬರ್ದಿದ್ದೀನಿ.
ಆಯ್ತು, ಸುರೇಶ್ ಬಾಬು ಅವ್ರು ಮಾತಾಡಿ ಕೂತ್ಕೋತಾರೆ.
ಈ ಸರ್ಕಾರ ಇದೆಯಾ ಸತ್ತೋಗಿದ್ಯಾ?
ಇದು ಏನು ನಿನ್ನೆ ನಾನು ಗಮನಿಸಿದೆ, ನಾನೇನು ನಿನ್ನೆ ದಿನ ವಿಧಾನಸಭೆಯಲ್ಲಿ ಏನು Dasarahalli ಅನುದಾನದ ಬಗ್ಗೆ ಏನು ಚರ್ಚೆ ಆಯಿತು ನಾನು ಗಮನಿಸಿದೆ. ಈ ಕ್ಷೇತ್ರದ ಜನ ಇದನ್ನು ಎಲ್ಲ ಕಳೆದ ಐದು ಹಿಂದೆ ಐದು ವರ್ಷದಿಂದ ಎಲ್ಲ ನೋಡಿದ್ದಾರೆ. ನಾನು ಶಾಸಕನಾದ ಮೇಲೆ ಹದಿನೆಂಟು ಹತ್ತೊಂಬತ್ತರಲ್ಲಿ ತಂದಂಥ ಹಣ ಸುಮಾರು ಆರುನೂರು ಕೋಟಿ ಚಿಲ್ಲರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೊಟ್ಟಾಗ, ಅವ ಮುಖ್ಯಮಂತ್ರಿ ಇದ್ದಂಥ ಕೊಟ್ಟಂಥ ಕಾಲದಲ್ಲಿ ಆ ಹಣನ ಮೈತ್ರಿ ಸರ್ಕಾರ ಹೋಗಾದಮೇಲೆ ತಕ್ಷಣ ನಾಲ್ಕೇ ಐದೇ ದಿವಸದಲ್ಲಿ ಏನು ಆರುನೂರು ಕೋಟಿ ಈ ಕ್ಷೇತ್ರದ ಜ ಅಭಿವೃದ್ಧಿಗೆ ಅಂತ ಹಿಂದೆ ಸರ್ಕಾರ ಮೈತ್ರಿ ಸರ್ಕಾರ ಕೊಟ್ಟಿತ್ತಲ್ಲ, ಅದನ್ನೇ ಇದೇ ಆರ್ ಅಶೋಕ್ ಅವರು ಇದೇ ಆರ್ ಅಶೋಕ್ ಅವರು ಮೂರೇ ಮೂರು ದಿನದಲ್ಲಿ ನನ್ನ ಹಣ ಇವತ್ತು ಆರುನೂರು ಕೋಟಿ ಚಿಲ್ಲರೆ ಈ ಕ್ಷೇತ್ರದ ಕೊಟ್ಟಿದ್ದ ಅನು ಡೆವಲಪ್ಮೆಂಟ್ಗೆ ಕೊಟ್ಟಿದ್ದ ಹಣ ಪೂರ್ತಿ ತೆಗೆದಾಕಿರು. ಆರ್ ಅಶೋಕ್ ಅವರು ಅವತ್ತು ಬೆಂಗಳೂರು ಉಸ್ತುವಾರಿ ಮಂತ್ರಿ ಆಗಿದ್ದರು. ಎಷ್ಟು ನಾನು ಪರಿಪರಿಯಾಗಿ ಕೇಳಿದ್ರು ಕೂಡ ನನ್ನ ಹಣ ತೆಗೆದಾಕಿದ್ರು.
ಎಷ್ಟು ಸರಿ ಎಷ್ಟು ನಾನು ಅವ್ರಿಗೆ ಅಸೆಂಬ್ಲಿ ಮಾನ್ಯ ಮುಖ್ಯಮಂತ್ರಿ ಹಿಂದೆ ಇದ್ದಂಥ ಯಡಿಯೂರಪ್ಪನವ್ರಿಗಿರ್ಬೋದು, ಬೊಮ್ಮಾಯಿ ಸಾಹೇಬ್ರಿಗಿರ್ಬೋದು, ನಮ್ಮ ಅಂಧ ನಮ್ಮ ನಾಯಕರು ಕುಮಾರಸ್ವಾಮಿ ಅವರು ಇದ್ದಾಗ ಕರ್ಕೊಂಡೋಗಿ ಅವ್ರ ಮನೆಗೆ ಹೋಗ್ಬಿಟ್ಟು ನಾನು ಮನವಿ ಮಾಡಿದೆ. ಆದರೂ ನನಗೆ ಅನುದಾನ ಕೊಡಲಿಲ್ಲ, ಅನುದಾನ ನನಗೆ ಕೊಡಲಿಲ್ಲ. ಮತ್ತೆ ನಾನು ಪಿ ಎಲ್ ಹಾಕ್ಸಿ ಇವಾಗ ಹೈಕೋರ್ಟ್ಗೆ ಹೋಗಿ ನೂರತ್ತು ಕೋಟಿ ಡೈರೆಕ್ಷನ್ ತಗೊಂಡು ಇವತ್ತು ತಗೊಂಡು ಬಂದರೂ ಕೂಡ ಇದೇ ಆರ್ ಅಶೋಕ್ ಅವರು ನನಗೆ ಅಭಿವೃದ್ಧಿಗೆ ಕೆಲಸ ಮಾಡೋಕ್ಕೆ ನನಗೆ ಬಿಡಲಿಲ್ಲ. ಈ ಕ್ಷೇತ್ರದಲ್ಲೇ ಪ್ರತಿಯೊಬ್ಬರಿಗೂ ಈ ಕ್ಷೇತ್ರದಲ್ಲಿ ಹಿಂದೆ ನಾನು ಶಾಸಕನಾಗಿದ್ದಾಗ ಏನು ಫ್ಲಡ್ ಆಯಿತು, ಕೋವಿಡ್ ಬಂತು, ಬಹಳ ತೊಂದರೆ ಆದರೂ ಕೂಡ ನಾನು ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ನನ್ನ ಕ್ಷೇತ್ರದ ಜನಕ್ಕೆ ಅನ್ಯಾಯ ಮಾಡಿದ್ರು. ಇದೇ ಆರ್ ಅಶೋಕ್ ಇಲ್ಲಿ ಯಾರೋ ಇಲ್ಲಿ ಯಾರೋ ಒಬ್ಬ ಬಿ ಜೆ ಪಿ ಮುಖಂಡನ ಮಾತು ಕಟ್ಕೊಂಡು ಅಲ್ಲಿ ಈ ಕ್ಷೇತ್ರಕ್ಕೆ ಅವರು ಎರಡು ಮೂರು ಬಾರಿ ಇಲ್ಲಿ ಜನಪ್ರತಿನಿಧಿ ಆಗಿದ್ರು. ಅಷ್ಟಾದರೂ ಅವ್ರಿಗೇನಾದರೂ ಇದು ಬೇಡವ ಅವ್ರಿಗೆ? ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇಂಥ ಅವರು ವಿರೋಧ ಪಕ್ಷಕ್ಕಿದ್ರು ಇದ್ರು ಕೂಡ ಐವತ್ತು ಕೋಟಿ ರೂಪಾಯಿ ರಿಲೀಸ್ ಮಾಡಿ ಇಂಡಸ್ಟ್ರಿ ಒಳಗೆ ಕೆಲಸ ನಡೀತಾ ಇದೆ. ಇಪ್ಪತ್ತೈದು ಕೋಟಿ ರೂಪಾಯಿ ಇವತ್ತು ಒನ್ ಟೆನ್ ವಿಲೇಜ್ ಕೆಲಸ ನಡೀತಾ ಇದೆ. ಕೆರೆಗೆ ಅದು ಇದೇ ನಾನು ಚಿಕ್ಕಬಳ್ಳಾವರ ಕೆರೆಗೆ ಹದಿನೈದು ಹನ್ನೆರಡು ಕೋಟಿ ಅರವತ್ತು ಲಕ್ಷ ನಾನು ಒಂದು ತಿಂಗಳ ಹಿಂದೆ ನಾನೇ ಸ್ಯಾಂಕ್ಷನ್ ಮಾಡಿ ತಂದು ಕೊಟ್ಟಿದ್ದೀನಿ. ಇವತ್ತು ಇಷ್ಟು ಕೆಲಸಗಳು ಇವತ್ತು ನಡೀತಾ ಇದ್ದಾವೆ. ಆದರೆ ಹಿಂದೆ ಇದ್ದಂಥ ಕಾಲದಲ್ಲಿ ನನಗೆ ಯಾವುದು ಕೆಲಸ ಮಾಡೋಕ್ಕೆ ಒಂದು ರೂಪಾಯಿ ಗೊತ್ತಲ್ಲ, ಎಲ್ಲ ಈ ಈ ಕ್ಷೇತ್ರದ ಜನ ಎಲ್ಲ ಗಮನಿಸಿದ್ದಾರೆ. ಇವ್ರು ಏನೇ ಮಾಡಿದ್ರು ಕೂಡ ಅವ್ರು ಈ ನಾಟಕಕ್ಕೋಸ್ಕರ ಅಂತ ಎಲ್ಲ ಗೊತ್ತಿದೆ. ನಾಟಕ ಆಡ್ಬೇಕು, ಇಲ್ಲ ಕ್ಯಾಕ್ ಮಕ್ಕೋಗಿದ್ದಾರೆ ಕ್ಷೇತ್ರದ ಜನ, ಅದಕ್ಕೆ ಈ ನಾಟಕ ಆಡ್ತಾ ಇದ್ದಾರೆ. ಇದೆಲ್ಲ ಇದೆಲ್ಲ ಗೊತ್ತಿದೆ. ಏನು ಇವತ್ತು ಸರ್ಕಾರ ಏನು ಸತ್ತೋಗಿದೆ ಅಂತ ಕೇಳಿದ್ರೆ ಅವತ್ತು ಬದುಕಿತ್ತಾ? ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿನಲ್ಲಿ ಸರ್ಕಾರ ಬದುಕಿತ್ತಾ? ನಾನು ಎಷ್ಟು ಸಾರಿ ಕೇಳ್ಕೊಂಡಿದ್ದೀನಿ ನಾನು, ನಿಮ್ಗೇನು ಮಾನ ಮರ್ಯಾದೆಯಾ? ಇದೇ ಇವತ್ತು ವಿರೋಧ ಪಕ್ಷ ನಾಯಕರು ಮಿಸ್ಟರ್ ಅಶೋಕ್ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಹಿಂದೆ Dasarahalli ಹೆಸರು ಮೇಲೆ ಅನುದಾನಗಳು ಸುಮಾರು ಹತ್ತು ಕೋಟಿ ರೂಪಾಯಿ ಒಂದು, ಏಳು ಕೋಟಿ ರೂಪಾಯಿ ಒಂದು, ನೀನು ನನ್ನ ಕ್ಷೇತ್ರದ ಹೆಸರು ಮೇಲೆ ನೀನು ರಾಜಕಾರಣ ಹಾಕೊಂಡಲ್ಲ ನಿಮ್ಮ ತೋಟಕ್ಕೆ, ನಿಮ್ಗೇನು ಮಾನ ಮರ್ಯಾದೆ ಇದೆಯಾ ನಿಮಗೆ? ಇದನ್ನ ನಾನು ದೂರ ಕೊಡ್ತೀನಿ, ಇದನ್ನ ಲೋಕಾಯುಕ್ತಕ್ಕೆ ಕೊಡ್ತೀನಿ, ಇದನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗೂ ಇದನ್ನ ತಗೊಂಡೋಗಿ ಕೊಡ್ತೀನಿ, ಮಾನ್ಯ ಉಪಮುಖ್ಯಮಂತ್ರಿಗೂ ತಗೊಂಡೋಗಿ ಕೊಡ್ತೀನಿ. ಇದನ್ನ ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಯಾವ ಮುಖ ಇಟ್ಕೊಂಡು ಕೇಳ್ತಾ ಇದ್ದೀನಿ ನೀನು ಅಸೆಂಬ್ಲಿಯಲ್ಲಿ? ಹಿಂದೆ ನೀನು ಹೆಜ್ಜೆ ಹೆಜ್ಜೆಗೆ ತಡೆದುಬಿಟ್ಟು ನನಗೆ ಕ್ಷೇತ್ರಕ್ಕೆ ಹಾಳು ಮಾಡಿದ್ದೀರಾ ನೀವು. ಇಡೀ ಜನಗಳಿಗೆ ಗೊತ್ತಿದೆ ಇವತ್ತು ನಾನು ಎಷ್ಟು ಹೋರಾಟ ಮಾಡಿದ್ದೀನಿ, ಎಷ್ಟು ಹಣ ತಂದು ಈ ಕ್ಷೇತ್ರದಲ್ಲಿ ಕೋವಿಡ್ ಇರ್ಬೋದು, ಫ್ಲಡ್ ಇರ್ಬೋದು, ಇವತ್ತು ಪ್ರತಿಯೊಂದಕ್ಕೂ ಇವತ್ತು ಇವತ್ತು ನಾನು ಈ ಕ್ಷೇತ್ರದ ಏನು ಕೆಲಸ ಮಾಡಿದ್ದೀನಿ ಅಂತ ಇಲ್ಲಿವರೆಗೂ ಕ್ಷೇತ್ರ ಮನೆ ಮನೆ ಮಾತಾಗಿದೆ. ಆದ್ದರಿಂದ ಇವ್ರು ಯಾರೋ ಇಲ್ಲಿ ನಾಟಕ ನಾಟಕ ಆಡ್ತಾರಲ್ಲ ವಿಧಾನಸೌಧ ನನ್ನ ನೋಡಿದೆ, ಆ ನಾಟಕ ಜನಗಳು ನಗ್ತಾ ಇದ್ದಾರೆ ಅಷ್ಟೇ ವಿನಃ ಇವ್ರು ಯಾವುದೇ ಥರ ಇವ್ರಿಗೆ ಇದಾಗೋದಿಲ್ಲ. ಏನು ಇವತ್ತು ಬಿ ಜೆ ಪಿ ಇದು ಅಂದ್ಬಿಟ್ಟು ನೀವು ಇದು ಮಾಡ್ತಾ ಇದ್ದೀರಾ ಅಂತ ಕೇಳಿರು. ಅವತ್ತು ನೀವು ನೀನು ಜೆ ಡಿ ಎಸ್ ಶಾಸಕ ಅಂತ ನಾನು ಎಷ್ಟು ಸರಿ ಕೇಳ್ಕೊಂಡಿದ್ದೀನಿ, ನೀನು ಜೆ ಡಿ ಎಸ್ ಶಾಸಕ ಅಂತ ನೀವು ಪಕ್ಷ ನೋಡಿದ್ರೆ ಹೊರತು ಕ್ಷೇತ್ರ ಜನದ ಹಿತ ನೋಡಲಿಲ್ಲ ನೀವು. ಆದ್ದರಿಂದ ಇಡೀ ಕ್ಷೇತ್ರದ ಜನಗಳಿಗೆ ಗೊತ್ತಿದೆ, ಇವ್ರು ಏನು ನಾಟಕ ಆಡಿದ್ರು ಕೂಡ ಜನಗಳಿಗೆ ಇವೆಲ್ಲ ಗೊತ್ತಿದೆ.